ನಿಂತ್ಕೊಳ್ಳಿ.
ಯಾರಮ್ಮ ನೀನು?
ಯಾಕೆ ಸರ್ ನನ್ನ ಗೊತ್ತು ಸಿಗ್ಲಿಲ್ವೇ? ನಾನ್ ಸರ್ ನಿಮ್ಮ ಓಲ್ಡ್ ಸ್ಟೂಡೆಂಟ್ ಜಯಲಕ್ಷ್ಮಿ.
ಓಹೋ, ಜಯಲಕ್ಷ್ಮಿ. ಏನಮ್ಮ, ಎಷ್ಟು ವರ್ಷಗಳ ನಂತರ ಭೇಟಿ ಆಗ್ತಾ ಇದೆಯಲ್ಲಮ್ಮ. ಮೊನ್ನೆ ಕಾಲೇಜ್ಗೂ ಬಂದಿದೆಯಂತೆ ನಮ್ಮ ಕ್ಲಾರ್ಕ್ ಕರಿಯ ಹೇಳ್ದ. ಎಲ್ಲಿದ್ದೀಯಾ, ಹೇಗಿದ್ದೀಯಾ, ಚೆನ್ನಾಗಿದ್ದೀಯನಮ್ಮ?
ಎಲ್ಲಿದ್ದೀಯಾ, ಹೇಗಿದ್ದೀಯಾ? ಹದಿನೆಂಟು ವರ್ಷಗಳಾದ್ಮೇಲೆ ನಾನು ಎಲ್ಲಿದ್ದೀನಿ ಹೇಗಿದ್ದೀನಿ ಅಂತ ಕೇಳ್ತಾ ಇದ್ದೀರಾ ಸರ್? ಯಾಕೆ ಸರ್ ಅವತ್ತು ನನ್ನ ಪರಿಸ್ಥಿತಿಯನ್ನ ಕಂಡು ನಿಮ್ಮ ಕರಳು ಕರಗಲಿಲ್ಲವೇ? ನಿಮ್ಮ ಮನಸ್ಸು ಮರಗಲಿಲ್ವೇ? ನಮ್ಮ ಅಣ್ಣಂದಿರಂತೆ ಅಂದು ನೀವು ಕೂಡ ಕಲ್ಲಾಗಿ ಬಿಟ್ಟಿದ್ರ ಸರ್.
ದುಡುಕು ಕೆಡುಕಿಗೆ ಮೂಲ ತಂಗಿ. ನಿಮ್ಮ ಪ್ರೇಮ ಪವಿತ್ರವಾದದ್ದೇನೋ ನಿಜ, ಆದ್ರೆ ಊರಲ್ಲಿ ನಿಮ್ಮ ಅಣ್ಣಂದಿರ ಘನತೆ ಗೌರವ ಏನು ಅಂತ ಲೆಕ್ಕಿಸದೆ ಕೇವಲ ನಿಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಅಣ್ಣಂದಿರ ಮನಸ್ಸನ್ನೇ ಮುರಿದುಕೊಂಡು ತವರನ್ನೇ ಬಿಟ್ಟ ತಂಗಿಯಾದೆ. ಹೋಗ್ಲಿ ಬಿಡಮ್ಮ, ಈಗಲಾದ್ರೂ ಜಗದೀಶ ನೀನು ಚೆನ್ನಾಗಿದ್ದೀರಲ್ಲ?
ಹೆಣ್ಣಿಗೆ ತವರು ಮನೆ ಆಶ್ರಯ ಬೇಕು ಸರ್. ಅಂದು ಅಣ್ಣಂದಿರ ಕಣ್ಣಲ್ಲಿ ಕಣ್ಣೀರು ಹರಿಸಿ ಮನೆ ಬಿಟ್ಟು ಬಂದ ನಾನು ಬ್ಯಾಂಕ್ ಒಂದರಲ್ಲಿ ನೌಕರಾಗಿ ಸಂಪಾದಿಸಿಕೊಂಡದ್ದು ನಿಜ. ಆದ್ರೆ ದುಡುಕು ತುಂಬಾ ಕೆಡುಕು ಅನ್ನುವಂತೆ ಸ್ವಲ್ಪ ಸ್ವಲ್ಪ ದಿನಕ್ಕೆ ನನಗೊಂದು ಹೆಣ್ಣು ಮಗು ಕೂಡ ಹುಟ್ಟಿತು. ಮಗು ಹುಟ್ಟಿ ಕೆಲವೇ ದಿನದಲ್ಲಿ ನನ್ನ ಪತಿ ಜಗದೀಶ್ ನನ್ನನ್ನು ಬಿಟ್ಟು ಹೊರಟೋಗ್ಬಿಟ್ಟ ಸರ್.
ಏನಮ್ಮ, ಜಗದೀಶ ತೀರಿಕೊಂಡನೇ?
ಅವರು ಸತ್ತು ಹೋಗಿ ಆಗಲೇ ಹದಿನೆಂಟು ವರ್ಷ ಗತಿಸಿ ಹೋದವು ಸರ್.
ಮತ್ತೆ ನಿನ್ನ ಹಣೆಯಲ್ಲಿ ಕುಂಕುಮ?
ಕುಂಕುಮ ಇದು ಕಾಮಕರು ತುಂಬಿರುವ ಸಮಾಜ ಸರ್. ಕೆಟ್ಟ ಕಾಮಕರ ದೃಷ್ಟಿ ನನ್ನ ಮೇಲೆ ಬೀಳ್ಬಾರ್ದು ಅಂತ ಹಣೆಯ ಮೇಲೆ ಕುಂಕುಮವಿಟ್ಟುಕೊಂಡು ಗಂಡನೆಯಿಂದ ಸಾಗಿದ್ದೀನಿ ಸರ್. ಇದೇ ಸರ್, ಇದೇ ಸರ್ ತವರು ಬಿಟ್ಟ ತಂಗಿಯ ಕತೆ.
ಏನಾಯ್ತಮ್ಮ ನಿನ್ನ ಜೀವನ? ನನ್ನ ತಂಗಿ ಎಲ್ಲೇ ಇರಲಿ ಹೇಗೆ ಇರಲಿ ಸುಖವಾಗಿರಲಿ ಅಂತ ಹಾರೈಸ್ತಾ ಇದ್ದೆ. ಆದ್ರೆ ಆ ವಿಧಿ ನಿನ್ನ ಬಾಳನ್ನೇ ಬರಡು ಭೂಮಿಯನ್ನಾಗಿ ಮಾಡಿಬಿಟ್ಟಿತ್ತಲ್ಲಮ್ಮ. ಹೋಗ್ಲಿ ಬಿಡಮ್ಮ, ಬಂದಿದ್ದಕ್ಕೆ ತಲೆ ಬಾಗಲೇಬೇಕಲ್ಲ. ನನ್ನಿಂದ ನಿನಗೇನಾದ್ರೂ ಸಹಾಯ ಆಗ್ಬೇಕಾಗಿದ್ರೆ ಕೇಳಮ್ಮ.
ನನಗಲ್ಲ ಸರ್, ನನ್ನ ಮಗಳ ಭಕ್ತಿಗೆ ನಿಮ್ಮ ಭಕ್ತಿ ಆಶ್ರಯ ಬೇಕು ಅಂತ ನಾನು ನಿಮ್ಮಲ್ಲಿ ಭಕ್ತಿಯಿಂದ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನನ್ನ ಮಗಳನ್ನ ಇದೇ ಊರು ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿ ನಿಮ್ಮೂರು ಹಾಸ್ಟೆಲಲ್ಲಿ ಬಿಟ್ಟಿದ್ದೀನಿ. ನನ್ನ ಮೇಲೆ ತೋರಿದ ಪ್ರೀತಿ ಅಭಿಮಾನ ಅವಳ ಮೇಲೆ ತೋರಿಸಿ ಒಬ್ಬ ಉತ್ತಮ ವಿದ್ಯಾರ್ಥಿನಿಯರಾಗಿ ಮಾಡಿ ನನ್ನ ಕೈಗೊಪ್ಪಿಸುವ ಜವಾಬ್ದಾರಿ ನಿಮ್ಮನ್ನ ಬಿಟ್ಟಿದೆ ಸರ್.
ಆಯ್ತಮ್ಮ, ನಿನಗಿಂತಲೂ ಹೆಚ್ಚಿಂದ ಏನಿದೆಯಮ್ಮ? ನನ್ನ ಸೊಸೆಯನ್ನೇ ಪರಿಚಯ ಮಾಡ್ಕೊಂಡಿಲ್ಲಮ್ಮ.
ತುಂಬಾ ಮುದ್ದಾಗಿದ್ದಾಳೆ, ತಾಯಿಗಿಂತಲೂ ಸುಂದರಿಯಾಗಿದ್ದಾಳೆ, ತಂದೆ ಪ್ರತಿರೂಪವನ್ನೇ ಹೊಂದಿದ್ದಾಳೆ.
ಆದ್ರೆ ನಿಮ್ಮ ಹತ್ರ ನನ್ನೊಂದು ವಿನಂತಿ ಇದೆ ಸರ್.
ಏನ್ ಹೇಳಮ್ಮ?
ಎಂಥ ಪ್ರಸಂಗ ಬಂದ್ರು ಇದು ನಿನ್ನ ತಾಯಿಯ ತವರು ಮನೆ, ನಿನ್ನ ಸೋದರ ಮಾವಂದ್ರೆ ಇಲ್ಲೇ ಇದ್ದಾರೆ ಎನ್ನುವ ವಿಚಾರ ನನ್ನ ಮಗಳಿಗಾಗಲಿ ನನ್ನ ಅಣ್ಣಂದ್ರಿಗಾಗ್ಲಿ ಯಾವ ಕಾಲಕ್ಕೂ ಗೊತ್ತಾಗ್ಬಾರ್ದು ಸರ್.
ಅಲ್ಲಮ್ಮ, ಎಲ್ಲರೂ ಒಂದೇ ಊರಲ್ಲಿ ಇರ್ಬೇಕಾದ್ರೆ ಅದು ಹೇಗೆ ಸಾಧ್ಯ ಆಗತ್ತೆ?
ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್. ಈ ವಿಚಾರವನ್ನ ಗೌಪ್ಯವಾಗಿಡ್ತೀನಿ ಅಂತ ನೀವು ನನಗೆ ಭಾಷೆ ಕೊಡ್ಲೇಬೇಕು.
ಆಯ್ತಮ್ಮ, ಅವ್ರ ಮುಂದೆ ಹೇಳೋದಿಲ್ಲ ಅಂತ ನೀನು ಪ್ರಮಾಣ ಮಾಡು.
Hello principal sir, what this wonder, what a joke! My dear friend Rohit, come on. ಪ್ರತ್ಯಕ್ಷ ಕಣ್ಣಾರೆ ಕಂಡ್ವಲ್ಲ ನಮ್ಮ principal sir old age love ನ.
ಬೇರಿನ ಎತ್ತು ಹೊಲ ಮೈದಂತ ಆಯ್ತಲ್ಲ ಭರತ್, ನಮ್ಮ ಪ್ರಿನ್ಸಿಪಾಲ್ ಕಾಯಕ. ಇನ್ನು ಮುಂದೆ ನಾವು ಕಾಲೇಜ್ನಲ್ಲಿ ಏನೇ ಮಾಡ್ಲಿ, ಯಾವುದೇ ಹುಡುಗಿನ ಚುಡಾಯಿಸ್ಲಿ, ಇದು ನಮ್ಮನ್ನ ಕೇಳೋರು ಯಾರು ಅಲ್ವೇ principal sir?
Shut up, all of you. ನೀನು ಹೋಗಮ್ಮ.
ಏನ್ ಸರ್ ಇದು? ಕಾಲೇಜ್ ವಿದ್ಯಾರ್ಥಿಗಳಿಗೆ ನೀವೇ ತಂದಿದ್ದಂತಲ್ವೇ?
ಹೌದು, ಏನಾಯ್ತು ಈಗ?
ಮತ್ತೆ ಸರ್, ಕಾಲೇಜ್ ವರ್ಷ ಮುಗಿಯುವರೆಗೂ ಕಾಲೇಜಲ್ಲಿ ಬಿಟ್ಟು ಮತ್ತೆ ಬಂದು ನೋಡಿ ಬೀದಿ ನಾರಾಯಣಂತೆ ಲವ್ ನಡೆಸಿದ್ರಲ್ಲ.
ಅದು ತಮ್ಮ ವಯಸ್ಸಿಗೆ ತಕ್ಕ ಜೋಡಿ ಹುಡುಕೊಂಡಿದ್ರಲ್ಲ, ಅದು ಅದು ಮೆಚ್ಚಬೇಕು.
ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ನಿನ್ನನ್ನ ಕಾಲೇಜಿನಿಂದ ಡಿಬಾರ್ ಮಾಡ್ಬೇಕಾಗತ್ತೆ. ಮೈಂಡ್ ಇಟ್ಟು.
ರೆಡ್ ಹ್ಯಾಂಡ್ ಆಗಿ ರೆಡ್ ಹ್ಯಾಂಡ್ ಆಗಿ ನೀವು ನಮ್ಮ ಕೈಗೆ ಸಿಕ್ಕಿದ್ದೀರಾ. ನಾವೆಲ್ಲ ಸೇರಿ ನಿಮ್ಮನ್ನ ಕಾಲೇಜಿಂದ ಎತ್ತಂಗಡಿ ಮಾಡಿಸ್ಬೇಕಾಗುತ್ತೆ. ನೀವು ಕೇರ್ಫುಲ್ ಆಗಿರಿ.
ಭರತ್, ಮನುಷ್ಯತ್ವವನ್ನೇ ಮೀರಿ ಮಾತಾಡ್ತಾ ಇದ್ದೀಯಾ? ಮುಂದೆ ಇದ್ರ ಪರಿಣಾಮ ಏನಾಗತ್ತೆ ಗೊತ್ತಾ?
ಏನ್ ಸರ್, ಯಾಕೆ ಸರ್ ನಮ್ಮ ಮೇಲೆ ದಬ್ಬಾಳಿಕೆ ತೋರಿಸ್ತಾ ಇದ್ದೀರಾ? ಮಾಡಿದ್ರು ಮಾಡಿ ಸತ್ಯ ಹರಿಶ್ಚಂದ್ರ ಹೊರಟ್ರೆ ನಾನು ವಿಶ್ವಾಮಿತ್ರ ಸುಮ್ಮನೆ ಬಿಡೋದಿಲ್ಲ. ಮಾಡಿ ತಪ್ಪಿಗೆ ಮಾತ್ರ ನೀನು ಮಾತ್ರ ಸಾರಿ ಕೇಳ್ರಿ.
ಭರತ್, ಅವ್ರು ಯಾರು ಏನು ಅಂತ ತಿಳಿಯದೆ ಮಾತಾಡ್ತಾ ಇದ್ದೀಯಾ? ಅವಳು ಅವಳು
ನಿಮ್ಮ ಓಲ್ಡ್ ಲವರ್ ಅಲ್ವೇ ಸರ್?
ಎಷ್ಟೇ ಆಗ್ಲಿ ಅವರು ನಮ್ಮ ಗುರುಗಳು. ಗುರುಗಳಂದ್ರೆ ತಂದೆ ಸಮಾನರು. ನಾವೇ ಸಹನೆ ತಿಳ್ಕೊಳ್ಳೋಣ. I am sorry sir. ಈ ವಿಷಯ ನಾವೆಲ್ಲೂ ಸ್ಪ್ರೆಡ್ ಮಾಡೋದೇ ಇಲ್ಲ. ಆದ್ರೆ ನಿಮ್ಮಿಂದ ನಮಗೊಂದು ಹೆಲ್ಪ್ ಆಗ್ಬೇಕಲ್ಲ.
ನನ್ನಿಂದ ಏನಾಗ್ಬೇಕು? What can I do for you?
Very simple. ಇನ್ನು ಮುಂದೆ ನಾವು ಕಾಲೇಜಲ್ಲಿ ಏನೇ ಮಾಡ್ಲಿ, ಯಾವುದೇ ಹುಡುಗಿರ ಚುಡಾಯಿಸಿ ಬರ್ಲಿ, ಈ ವಿಷಯ ನಮ್ಮ ಪಾಲಕರಿಗೆ, I mean ನಮ್ಮ ಮನೆವರೆಗೂ ಹೋಗ್ಕೂಡ್ದು.
ಒಂದ್ ವೇಳೆ ಹೋಗಿದ್ದೆ ಆದ್ರೆ
ನಾನು ಯಾರು, ಎಂಥವರ ಮಗ? ಈ ಊರಿಗೆ ಸುಪ್ರಸಿದ್ಧ ಅಡ್ವೊಕೇಟ್ ಅಂಬರೀಶ್ ಅಪ್ಪನ ಮಗ ಈ ಭರತ ಅಂದ್ರೆ
ಇಡೀ ಊರವರೇ ಗಡ ಗಡ ಅಂತ ನಡೆಯುತ್ತೆ.
ಅಂದಾಜ.
ವಿಚಾರ ಮಾಡಿ ಮಾತಾಡಿ ಸರ್.
ಅಲ್ರು, ನಿಮ್ಮ ತಂದೆ ತಾಯಿ ದುಡ್ಡು ಖರ್ಚು ಮಾಡಿ ನಿಮ್ಮನ್ನ ಕಾಲೇಜ್ ಕಳಿಸಿದ್ರೆ ನೀವು ಕಾಲೇಜ್ ಕಲಿಯೋದನ್ನ ಬಿಟ್ಟು ಈ ರೀತಿ ಗುಂಡಾಗಿರಿ ಮಾಡ್ತಾ ಇದ್ದೀರಾ? ಹ್ಮ್ ಉದ್ಧಾರ ಆಗೋದು ಹೇಗೆ? ಆಯ್ತು, I will try.
My dear friend Rahul, ನಮ್ಮ ಪ್ರಿನ್ಸಿಪಾಲ್ ಸರ್ ಲವ್ ಇಷ್ಟೇ ನಮ್ಮ ಕೈಗೆ ಸಿಕ್ತು ಅಂತ ಸುಮ್ಮನೆ ಹೋದ. ಇಲ್ಲಾಂದ್ರೆ ಮಹಾ ಮೇಧಾವ್ ನನ್ನ ಮಗ ಅವನು. ನೂರು ರೂಪಾಯಿ ಎರಡು ರೂಪಾಯಿ ಕೇಳ ಮಗ ಅವನು. ಆ ಅಂತವ್ರ ಕೈಲಿ ನಾವು ಸಿಗಿ ಬಿದ್ರೆ ಜೈಲ್ ಕಮಿಷನರ್ ಮಾಡ್ತಿದ್ದ ಅವನು.
ದೇವರು ನಮ್ಮಲ್ಲಿ ಸರಿಯಾದ ಸಮಯಕ್ಕೆ ಕರೆಸಿದು.
ಆ ಏ ಫ್ರೆಂಡ್, ನೀನು ಕೇಳಿದ ಚಾ, ನಾನು ಕೊಡ್ಸೋದು ಚಾ.
ಇದೇ ಖುಷಿಯಲ್ಲಿ ಪಾರ್ಟಿ.
ಜಾಲಿ ಜಾಲಿ.
ಖಾಲಿ ಖಾಲಿ.
ಕಾಮ.